ಇವತ್ತಿನ ವಿಡಿಯೋದಲ್ಲಿ ಹುಣಸೆ ಚಿಗುರಲ್ಲಿ ಮಸೊಪ್ಪು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಏನು ಗೊತ್ತಾ? ಪಕೋಡ. ಪಕೋಡ, ಮಿರ್ಚಿ ಬಜ್ಜಿ, ಹಪ್ಪಳ, ಸಂಡಿಗೆ ಅಥವಾ ಒಂದು ಆಮ್ಲೆಟ್ ಇದ್ದರೆ ಸಾಕು, ಹೊಟ್ಟೆ ತುಂಬ ತೃಪ್ತಿಯಾಗೇ ತಿನ್ಬೋದು ಈ ಮಸೊಪ್ಪಲ್ಲಿ. ಇದಕ್ಕಾಗಿ ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಆನಂತರ ನೀರು ಹಾಕಿ ಒಂದು ಅರ್ಧ ಗಂಟೆ ನೆನೆ ಹಾಕಿ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದರಲ್ಲಿ ಒಂದು ನಾಲ್ಕು ಗ್ಲಾಸಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಅದು ನೀರು ಕಾಯೋವರೆಗೂ ಹಾಗೆ ಬಿಟ್ಬಿಡಿ. ಈ ಕಡೆ ಬೇಳೆನ ಮತ್ತೊಮ್ಮೆ ನೀರಲ್ಲಿ ವಾಶ್ ಮಾಡಿ ನೀರೆಲ್ಲ ಪೂರ್ತಿಯಾಗಿ ಬಸ್ತು ತಗೋಬೇಕು. ಕುದಿಯುತ್ತಿರುವ ನೀರಿಗೆ ಈ ಬೇಳೆನ ಹಾಕಿ, ಹಾಗೆ ಒಂದು ಹಿಡಿಯಷ್ಟು ಪುನರ್ನವ ಸೊಪ್ಪು ತೊಗೊಂಡಿದ್ದೀನಿ. ಇದು ಎಲ್ಲ ಕಡೆ ಸಿಗುತ್ತೆ ನಿಮ್ಗೆ. ಇನ್ ಕೇಸ್ ಸಿಕ್ಕಿಲ್ಲ ಅಂದರೆ ಪಾಲಕ್ ಸೊಪ್ಪು ಅಥವಾ ಕಿರುಕ್ಸಾಲೆ ಸೊಪ್ಪು ಹಾಕ್ಬೋದು. ಬರೀ ಹುಣಸೆ ಚಿಗುರಲ್ಲೇ ಮಾಡಿದ್ರೆ ತುಂಬ ಹುಳಿ ಅನಿಸುತ್ತೆ ಅಂತ ನಾನು ಇದು ಸಹ ತಗೊಂಡಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಹುಣಸೆ ಚಿಗುರು ನೀಟಾಗಿ ಕ್ಲೀನ್ ಮಾಡಿ ಹಾಕಬೇಕು. ಅದ್ರ ಜೊತೆಗೆ ಒಂದು ಎಂಟು ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಕಪ್ಪು ಹಸಿ ತೆಂಗಿನಕಾಯಿ ತುರಿದಿರೋದು, ಒಂದು ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರ್ಧ ಸ್ಪೂನು ಅರಿಶಿನ ಪುಡಿ, ಎರಡು ಸ್ಪೂನು ಕೊತ್ತಂಬರಿ ಪೌಡರ್ ಹಾಕಿ, ಅರ್ಧ ಸ್ಪೂನು ಜೀರಿಗೆ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಫ್ರೆಶ್ಶಾಗಿ ಸೊಪ್ಪು ತೊಗೊಬಂದು ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಇದು. ಈಗ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಮೂರು ವಿಸಿಲ್ ಹಾಕ್ಸ್ಕೊಂಡಾದಮೇಲೆ ನೀರೆಲ್ಲ ಪೂರ್ತಿಯಾಗಿ ಬಸಿಬೇಕು. ಆನಂತರ ಇದನ್ನು ನುಣ್ಣಗೆ ಮಸಿಬೇಕು. ನೀರು ಸಪ್ರೇಟ್ ಮಾಡಿ ಮಸಿದ್ರೆ ಮಾತ್ರನೇ ನುಣ್ಣಗಾಗುತ್ತೆ, ಇಲ್ಲಾಂದರೆ ಸೊಪ್ಪೆಲ್ಲ ಹಾಗೆ ಇರುತ್ತೆ. ಆನಂತರ ನೀರು ಸಪ್ರೇಟ್ ಮಾಡಿರ್ತೀವಲ್ಲ, ಆ ನೀರು ಸಹ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಅದ ಕರೆಕ್ಟಾಗಿದೆ ನೋಡಿ. ಇದಕ್ಕೆ ಒಗ್ಗರಣೆ ಮಾಡೋದಕ್ಕೆ ಒಂದು ಫ್ರೈ ಪ್ಯಾನಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಅರ್ಧ ಅರ್ಧ ಸ್ಪೂನು, ಎರಡು ಒಣಮೆಣ್ಸಿನ್ಕಾಯಿ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಕಾಲು ಸ್ಪೂನು ಹಿಂಗು ಹಾಕಿ ಫ್ರೈ ಮಾಡಿ. ಆನಂತರ ಕೊನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ. ಈಗ ಇದನ್ನು ತಗೊಂಡು ಸಾರಲ್ಲಿ ಹಾಕಿ ಹಿಂದೆಲೆ ಮುಚ್ಚಳ ಮುಚ್ಚಬೇಕು. ಆ ಒಗ್ಗರಣೆ ಟೇಸ್ಟ್ ಏನಿರುತ್ತೆ ಅದು ಹೊರ್ಗಡೆ ಹೋಗಬಾರ್ದು, ಆ ಹೊಗೆ ಎಲ್ಲ. ಅದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಆದಮೇಲೆ ಈ ರೀತಿ ಮಿಕ್ಸ್ ಮಾಡಿ ನೋಡಿ, ಕರೆಕ್ಟಾಗಿದೆ. ಆದ ನಿಮ್ಗೆ ಇನ್ನೂ ಗಟ್ಟಿಯಾಗಿರ್ಬೇಕಂದ್ರೆ ನೀರಿನ ಕ್ವಾಂಟಿಟಿ ಒಂದು ಸ್ವಲ್ಪ ಕಡಿಮೆ ಮಾಡಿ, ಸರಿ ಹೋಗುತ್ತೆ. ಇದು ರೈಸು ರಾಗಿ ಮುದ್ದೆ ಎರಡಕ್ಕೂ ಸೂಟ್ ಆಗೋ ಹಾಗೆ ಮಾಡಿದ್ದೀನಿ ನೋಡಿ, ಪರ್ಫೆಕ್ಟಾಗಿದೆ. ನಾನು ಮಾಡಿರೋ ಸಾರಿನ ಕ್ವಾಂಟಿಟಿಗೆ ಒಂದು ಎಂಟು ಜನ ಊಟ ಮಾಡ್ಬೋದು. ಇದನ್ನು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡಲ್ಲಿ ಸ್ವಲ್ಪ ಪಕೋಡ ಇಟ್ಕೊಂಡು ತಿಂತಾ ಇದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು, ಅಷ್ಟು ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ಆ್ಯಂಡ್ ಟೇಸ್ಟಿ ಕ್ವಿಕ್ ರೆಸಿಪೀಸ್ಗಾಗಿ spiceoota ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹುಣಸೆ ಚಿಗುರು ಸೀಸನ್ನು ಸ್ಟಾರ್ಟ್ ಆಗಿರೋದ್ರಿಂದ ಹಳ್ಳಿಗಳಲ್ಲಿ ವಾರಕ್ಕೊಂದ್ಸತಿನಾದರೂ ಈ ಸಾರನ್ನು ಮಾಡ್ತಾನೆ ಇರ್ತಾರೆ. ನೀವ್ಯಾವತ್ತಾದರೂ ಹುಣಸೆ ಚಿಗುರು ಸಾರನ್ನು ತಿಂದಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ.